ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. paramgubbi ನಿರ್ದೇಶನದ ಮತ್ತೆ ಮಳೆ ಹೊಯ್ತಿದೆ ಚಿತ್ರದ ನಿರ್ಮಾಣವನ್ನ ಶ್ರೀಮತಿ ಸುಮಾ, ಸಹ ನಿರ್ಮಾಪಕರಾಗಿ ಎನ್ಎಂ ಅನಿಲ್ ಕುಮಾರ್ ಅವರು ಹಾಗೂ ಕಲಾವಿದರಾಗಿ ಜಿ ಲಿಖಿತ್, ಜೈ ಅರಸ್, ಸುಲಕ್ಷ ಕೈರಾ, ಭೂಮಿಕಾ ಗೌಡ, ಚಂದ್ರಶೇಖರ್ ರೆಡ್ಡಿ, ಎಎಂ ಪ್ರಕಾಶ್ ಮೂರ್ತಿ, ಕುಮಾರಿ ಸ್ವರ್ಣ, ಶ್ರುತಿ, ದಿನಮಣಿ, ಕಾವ್ಯಕುಮಾರಿ ಮುಂತಾದವರು ನಟಿಸಿರುವ ಮತ್ತೆ ಮಳೆ ಹೊಯ್ತಿದೆ ಚಿತ್ರದ ಸುದ್ದಿಗೋಷ್ಠಿಯನ್ನ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮವನ್ನ ಶ್ರೀ ರೇಣುಕಾಂಬ ಚಿತ್ರಮಂದಿರ, ಮಲ್ಲೇಶ್ವರಂ, ಬೆಂಗಳೂರಿನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಅತಿಥಿಗಳಾಗಿ ನರಸಿಂಹಲು ಅಧ್ಯಕ್ಷರು, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ, ಉಮೇಶ್ ಬಣಗಾರ್ ಅಧ್ಯಕ್ಷರು, ನಿರ್ಮಾಪಕರ ಸಂಘ, ಸಾರಾ ಗೋವಿಂದ್ ಮಾಜಿ ಅಧ್ಯಕ್ಷರು ಮತ್ತು ಎನ್ಆರ್ಕೆ ವಿಶ್ವನಾಥ್ ಅಧ್ಯಕ್ಷರು, ಚಲನಚಿತ್ರ ನಿರ್ದೇಶಕ ಸಂಘ ಮುಂತಾದ ಗಣ್ಯರು ಆಗಮಿಸಿ ಈ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದ್ರು.
ಸಾಹಿತಿಗಳಾಗಿದ್ದರು. ನನಗೆ ಅವ್ರು ಕರೆದಾಗ ನನಗೆ ಅದನ್ನು ಹೇಳ್ದಾಗ ಭಾಳ ಆಶ್ಚರ್ಯ ಆಗ್ಬಿಡ್ತು. ಏನಪ್ಪ ಇದು, ಹೆಂಗ್ರಿ ಅಂದೆ. ಇವತ್ತಿನ ದಿವಸ ಯಾವ್ದಾನ ನಾವಲ್ಗಳನ್ನ ತಗೊಂಡು ಅದನ್ನು ಸಿನಿಮಾ ಮಾಡಬೇಕು ಅಂದರೆ ಯಾರು ಸಿಗದೆ ಹೋದರೆ ಸಾಕು, ಒಂದೋ ಎರಡೋ ಒಂಚೂರು ಚೇಂಜ್ ಮಾಡ್ಕೊಂಡು ಹೊಡೆದ್ಬಿಟ್ಟು ಮಾಡ್ಕೊಂಬಿಡೋಣ ಅನ್ನೋಂಥ ಸಂದರ್ಭ. ಅದನ್ನು ತುಂಬ ಜನ ಆ ಕೆಲಸ ಮಾಡಿದರು ಕೂಡ, ತುಂಬ ಜನ ಮಾಡಿದ್ದಾರೆ.
ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಇವ್ರ ಹೆಸರಲ್ಲಿ ಒಂದು ದತ್ತಿ ಹಣ ಇಡೋಣ ಅಂತೇಳಿ ಸಾಹಿತ್ಯ ಪರಿಷತ್ ಅಧ್ಯಕ್ಷರನ್ನು ನಾವು ಭೇಟಿ ಮಾಡಿದೆವು. ಆ ಸಂಪರ್ಕ ಮಾಡಿದಾಗ ಅವರು ಈ ಆಲೋಚನೆ ಚೆನ್ನಾಗಿದೆ, ಮತ್ತು ಕನ್ನಡ ಚಿತ್ರರಂಗಕ್ಕೂ ಮತ್ತು ಸಾಹಿತ್ಯ ಪರಿಷತ್ಗೆ ಯಾಕೆ ಒಂದು ಕೊಂಡಿ ಬೆಸಿಬಾರ್ದು ಇದು ಅಂದ್ಬಿಟ್ಟು ನಮ್ಮ ನಿರ್ಮಾಪಕರಲ್ಲಿ ಹೇಳಿದಾಗ ನಿರ್ಮಾಪಕರು ಇಲ್ಲ ಇದು ಭಾಳ ಚೆನ್ನಾಗಿದೆ, ಇಲ್ಲ ಎಲ್ಲ ತೀರೋಗಿದ್ದಾರೆ. ಒಬ್ಬರು ಮಗಳು ಅಮೇರಿಕಾದಲ್ಲಿದ್ದಾರೆ, ಸುಜಾತ. ಅವರು ನೀವು ಮಾಡಿ, ನಮ್ದು ಏನು ಅಭ್ಯಂತರ, ನಮ್ಮ ತಂದೆ ಹೆಸರು ನೀವು ಪ್ರಶಸ್ತಿ ಕೊಡೋದ್ರಿಂದ ನಮ್ಗೆ ಭಾಳ ಸಂತೋಷ ಆಗುತ್ತೆ, ನೀವು ಮಾಡಿ ತುಂಬ ಒಳ್ಳೆಯದು ನಮಗೆ, ನಾವು ಅಮೇರಿಕಾದಲ್ಲಿದ್ದೀವಿ ಅಂತೇಳಿ ಹೇಳಿದ್ರು. ಆ ನಂಬರ್ನ ಹುಡುಕಿ ತೆಗೆದೆ ನಾನು, ತೆಗೆದು ಅವ್ರ ಮಗಳನ್ನು ಪರ್ಮಿಷನ್ ಕೇಳಿದೆ. ಅವ್ರು ಇಲ್ಲ ನೀವು ಮಾಡಿ ಅಂತ ಹೇಳಿದ್ರು. ಕೆ ಸದಾಶಿವ ಅವರ ಕಾದಂಬರಿ ಅದು, ಸಣ್ಣ ಕಥೆಯನ್ನು ಮತ್ತೆ ಮಳೆ ಹೊಯ್ಯುತ್ತಿದೆ ಕಥೆಯ ಹೆಸರೇ ಅದಿರೋದ್ರಿಂದ ಟೈಟಲ್ ಕೂಡ ಅದನ್ನೇ ಇಟ್ಟಿದ್ದೀವಿ. ಕೆ ಸದಾಶಿವ ಅಂತೇಳಿ ಕಥೆಗಾರರು. ಇಲ್ಲಿ ಬಂದು ಎರಡು ಜೋಡಿಗಳಿದ್ದಾರೆ. ಒಂದು ಕಾಲಘಟ್ಟದಲ್ಲಿ ಒಂದು ಜೋಡಿ, ಮತ್ತೊಂದು ಕಾಲಘಟ್ಟದಲ್ಲಿ ಒಂದು ಜೋಡಿ ಇದೆ.
ಅಷ್ಟು ನಾನು ತುಂಬ ಆತ್ಮೀಯಾಗಿ ತುಂಬ ನೊಂದು ನಮ್ಮ ಅವ್ರಿಗೆ ತುಂಬ ಮನಸ್ಫೂರ್ತಿಯಾಗಿ ನಾನು ವಂದನೆಗಳು ಹೇಳ್ತೀನಿ ನಮ್ಮ ಗಂಗಾಧರ್ ಸರ್ಗೆ. ಯಾಕಂದ್ರೆ ನಾವು 25 ವರ್ಷದಿಂದ ಆತ್ಮೀಯರಾಗಿದ್ದರಿಂದ ಸುಮಾರು ಜನ ಕೊರಿಯೋಗ್ರಾಫರ್ ಇದ್ದರು ನನ್ನನ್ನು ಸೆಲೆಕ್ಟ್ ಮಾಡ್ದಂಥ Gangadhar sir, Babu sir, Param sir, ಮತ್ತು ನಮ್ಮ ತಾಯಿ ಅಂತ ನಿರ್ಮಾಪಕರಿಗೂ ಮನಪೂರ್ವಕ ವಂದನೆಗಳು. ಬಟ್ ಹೀರೋಯಿನ್ಸ್ನ ಇಬ್ಬರನ್ನೂ ತುಂಬ ಮಳೆಯಲ್ಲಿ ನೆನೆಸಿದ್ದೀನಿ ಹೀರೋಗಳನ್ನ. ಸಾರಿ, ಅದು ನನ್ನ ತಪ್ಪಲ್ಲ ಮಳೆದು. ಇವರು ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
ನಾನು ಸುಲಕ್ಷ. ಮತ್ತೆ ಮಳೆ ಹೊಯ್ಯುತ್ತಿದೆ, ಎಲ್ಲ ನೆನಪಾಗುತ್ತಿದೆ ಅಂತ ಹೇಳಿದಾಗ, ಮಳೆ ಬರಬೇಕಾದಾಗ ಪ್ರತಿಯೊಂದು ಸಾರಿ ನಾವು ನೆನಪಾಗುವ ಪಾತ್ರ ಕಸ್ತೂರಿ ಪಾತ್ರ. ಆ ಪಾತ್ರ ನಾನು ಮಾಡ್ತಾ ಇದ್ದೀನಿ. ಈ ಒಂದು ಸಿನಿಮಾಕ್ಕೆ ಡೈರೆಕ್ಟರ್ ಸರ್ ಪರಮ್ ಸರ್ ಅವರು ನನಗೆ ಆಯ್ಕೆ ಮಾಡಿದ್ದಕ್ಕೆ ನನಗೆ ತುಂಬ ಖುಷಿ ಇದೆ. ಎಂಟೈರ್ ಟೀಮ್ ಎಲ್ಲ ತುಂಬ ಒಗ್ಗಟ್ಟಾಗಿ ಫ್ಯಾಮಿಲಿ ಥರ ಎಲ್ಲ ಸಿನಿಮಾ ಕಂಪ್ಲೀಟ್ ಮಾಡ್ಕೊಂಡು ಬಂದಿದ್ದೀವಿ.
ಹಲವಾರು ಚಿತ್ರಗಳಿಗೆ ಮ್ಯೂಸಿಕ್ ಮಾಡ್ಕೊಂಡು ಬರ್ತಾ ಇದ್ದೆ. ಒಂದ್ಸಲ ಇಂದ್ರಬಾಬು ಸರ್ಗೆ ಒಂದು ಅವಕಾಶ ಕೊಡಿ ಸರ್, ನಿಮ್ಮ ಇದರಲ್ಲಿ ಮಾಡಬೇಕು ಅಂತ ಟಚಲ್ಲಿದ್ದೆ ನರೇಂದ್ರ ಬಾಬು ಸರ್ ಜೊತೆ. ಅವರು ಒಮ್ಮೆ ಕಾಲ್ ಮಾಡಿ ಇದೊಂದು ಅದ್ಭುತವಾದ ಒಂದು ಸಿನಿಮಾ ಇದೆ ಅಂತ ಹೇಳಿ ಹೇಳಿದ್ರು. ಭಾಳ ಖುಷಿ ಪಟ್ಟೆ. ಸೊ ಮ್ಯೂಸಿಕಲ್ಲಿ ಪರಮ್ ಸರು, ಬಾಬು ಸರ್ ಇಬ್ಬರು ತುಂಬ ಕ್ಲಾರಿಟಿ ಇದ್ದಿದ್ದರಿಂದ ಈಸಿ ಆಯಿತು ನನಗೆ.
ಮಾಡೋಣ, ಒಂದು ಫಿಲಮ್ ಮಾಡ್ತಿದ್ವಿ, ಚೆನ್ನಾಗಿದೆ ಕತೆ ನೋಡು, ಇಬ್ಬರು ಮಾಡೋಣ ಅಂತ ಹೇಳಿದ್ರು. ಪರಮ್ ಸರ್ ಹೇಳಿದ್ರು, ಚೆನ್ನಾಗಿದೆ ಅಂತ ಒಪ್ಕೊಂಡು ಅವ್ರ ಜೊತೆ ಸಹಕರಿಸಿದ್ವಿ. ತುಂಬ ಚೆನ್ನಾಗಿದೆ ಫಿಲ್ಮ್ ಅಂತ <laughs> ಬಂದು ಚೆನ್ನಾಗೂ ಬಂದಿದೆ. ಇವಾಗ ಆಂಟಿ ಜೊತೆ ಕೈ ಜೋಡಿಸಿದ್ದೀವಿ ಅಷ್ಟೆ. ಮೀಟಿಂಗ್ ಬಂದಂಗೆ ನಾನು ನೋಡಿದ್ದೀನಿ, ನಾನು ಒಂದು ಚಿಕ್ಕ ಪಾತ್ರ ಮಾಡಿದ್ದೀನಿ ಅದರಲ್ಲಿ.
ನನಗೆ ಆ್ಯಕ್ಟಿಂಗ್ ಟ್ರೈನಿಂಗ್ ಎಲ್ಲ ಕೊಟ್ಟಿದ್ದು ಚಂದ್ರಶೇಖರ್ ರೆಡ್ಡಿ ಅಂತ, ಅವರೇ ನಮ್ಮ ಗುರುಗಳು. ಆಮೇಲೆ ನನ್ನ ಮೇಲೆ ನೀನು ಮಾಡ್ತೀಯಾ ಮಾಡು ಅಂತ ನನಗೆ ಬಾಬು ಸರ್ ತುಂಬ ಸಪೋರ್ಟ್ ಮಾಡಿದ್ರು. ಆಮೇಲೆ ಪರಮ್ ಸರ್ ಕೂಡ ಸಪೋರ್ಟ್ ಮಾಡಿದ್ರು ನನಗೆ. ನನ್ನ ಫಸ್ಟ್ ಫಿಲಮು. ಸೊ ಕೆಲವೊಂದು ನನ್ನ ಏನೇ ಆ್ಯಕ್ಟಿಂಗಲ್ಲಿ ಏನೇ ಮಿಸ್ಟೇಕ್ಸ್ ಇದೆ ಎಲ್ಲ ನನಗೆ ರೆಡ್ಡಿ ಸರ್ ಅವಾಗ ಟ್ರೈನಿಂಗ್ ಮಾಡಿ ಇದು ಸಪೋರ್ಟ್ ಮಾಡಿದ್ದು.
ಎಲ್ಲರೂ ಹೇಳಿದ್ರು ಈ ಸಿನಿಮಾಗೆ ಇಬ್ಬರು ಹೀರೋ ಅಂತ. ಈ ಸಿನಿಮಾಗೆ ಒಬ್ಬರೇ ಹೀರೋ, ಅದು ಚಿತ್ರಕಥೆ. ಬಾಬು ಸರ್ ತುಂಬ ಏನೋ ಮನಸ್ಸಿಗೆ ಮುಟ್ಟುವಂಥ ಸಂಭಾಷಣೆ ಮತ್ತು ಚಿತ್ರಕಥೆ ಬರೆದಿದ್ದಾರೆ. ಪರಮ್ ಸರ್ ಬಗ್ಗೆ ಹೇಳಬೇಕು ಅಂತಂದರೆ ಸೆಟ್ಟಲ್ಲಿ ತುಂಬ ಕಲಿತೆ ಅವರಿಂದ. ಅವರು ಇದು ಮೊದಲನೇ ಸಿನಿಮಾ ಆದ್ರೂ ಚಿತ್ರರಂಗಕ್ಕೆ ತುಂಬ ಹಳಬ್ರೆ ಅವರು. ಅಂದರೆ ಯಾವ ಟೈಮಲ್ಲಿ ಯಾವ ಇನ್ಫಾರ್ಮೇಷನ್ ಬೇಕು ಅಂದರೂ ಹೇಳ್ತಾರೆ. ಅವರೊಟ್ಟಿಗೆ ಕಾಲ ಕಳೆದಿದ್ದು ನನಗೆ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡ್ತು. ಹಲವಾರು ವಿಷಯಗಳನ್ನ ತಿಳ್ಕೊಂಡೆ. ಸತ್ನಾಥನ ಕ್ಯಾರೆಕ್ಟರ್ನೇ ಅವನೊಳಗೆ ಸಮಾಜದ ಮೇಲೆ ಒಂದು ಪ್ರೀತಿನೂ ಇದೆ, ಯಾರಿಗೂ ಹೇಳ್ಕೊಳಕ್ಕಾಗದಿರೋ ಒಂದು ನೋವಿದೆ. ಈ ಪಾತ್ರ ನನಗೆ ಈ ಏಜಿಗೆ ಸಿಕ್ಕಿರೋದು ತುಂಬ ಅದೃಷ್ಟ ಅಂತ ಭಾವಿಸ್ತೀನಿ ನಾನು. ಭಾಳ ಕಲಿತೆ.
ಈ ಸಿನಿಮಾದಲ್ಲಿ ನಟಿಸಿರೋದು ನನಗೆ ತುಂಬ ಸಂತೋಷ ಇದೆ. ಮುಖ್ಯ ಕಾರಣ, I am also literature graduate. ಈ ಒಂದು ಸಿನಿಮಾ ಕೂಡ ಒಂದು ಸಾಹಿತ್ಯಾಧಾರಿತ ಕಥೆ ಆಗಿದೆ. ಸೊ ಅದೊಂದು ತುಂಬ ಖುಷಿ ತಂದ್ಕೊಡುವಂಥ ವಿಷಯ ನನಗೆ. ಸಿನಿಮಾ ಬಗ್ಗೆ ಮಾತಾಡೋದಾದರೆ, ಈ ಸಿನಿಮಾದಲ್ಲಿ ತುಂಬ ಮಳೆಯಲ್ಲಿ ನೆಂದಿರುವಂಥ ಏಕೈಕ ವ್ಯಕ್ತಿ ನಾನು ಮತ್ತು ಲಿಖಿತ್ ಅವರು. ಸೊ ಈ ಒಂದು ಸಿನಿಮಾ ಪ್ರತಿಯೊಬ್ಬರಿಗೂ ಇಷ್ಟ ಆಗುವಂಥ ಸಿನಿಮಾ. ಒಳ್ಳೆ ಕತೆ ಇದೆ. ಒಂದು ಎರಡು ಜೋಡಿಗಳು, ಒಂದು ಜೋಡಿ ಪ್ರೀತಿ ಒಂದಾಗೋದಿಲ್ಲ, ಇನ್ನೊಂದು ಜೋಡಿನ ಒಂದು ಮಾಡಿ ಕೊನೆ ಮಾಡುವಂಥ ಸಿನಿಮಾ.
ನಿಜವಾಗಲೂ ನಮ್ಮ ಚಿತ್ರರಂಗಕ್ಕೆ ಮತ್ತೆ ಮಳೆ ಸುರಿತಾ ಇದೆ, ಹುಯ್ತಾ ಇದೆ ಅಲ್ವಾ? ಮತ್ತೆ ಮಳೆ ಹುಯ್ತಾ ಇದೆ. ಆ ಚಿತ್ರ ತಂಡ ಏನಿವತ್ತು ಮತ್ತೆ ಹುಯ್ತಾ ಇದೆ ಮಳೆ. ಚಿತ್ರತಂಡಕ್ಕೂ ಹಾಗೂ ನಾಯಕ ನಟರು ಇಲ್ಲೇ ಇದ್ದಾರೆ, ನಾಯಕರು ಇಲ್ಲೇ ಇದ್ದಾರೆ, ನಿರ್ಮಾಪಕರು ನಮ್ಮ ಮೊದಲನೇದಾಗಿ ನಮ್ಮ paramgubbi ಅವ್ರಿಗೆ ಇದರಲ್ಲಿ ಒಳ್ಳೆ ಹೆಸರು, ನಿರ್ಮಾಪಕರಿಗೆ ದುಡ್ಡು ತರಲಿ ಅಂತೇಳಿ ನಾವು ಆಶಿಸ್ತಾ ಇದ್ವಿ. ಎಲ್ಲರಿಗೂ ನಮಸ್ಕಾರ, thank you.
ನಮ್ಮ ಸಿನಿಮಾ ಅಂದ ತಕ್ಷಣ ಸಿನಿಮಾ ದಿಗ್ಗಜರು ನಮ್ಮ ವೇದಿಕೆ ಮೇಲಿದ್ದಾರೆ, ಅವರಿಗೂ ಚಿತ್ರತಂಡಕ್ಕೂ ವಂದನೆಗಳನ್ನು ತಿಳಿಸ್ತಾ, ಮತ್ತೆ ಮಳೆ ಹೊಯ್ಯುತ್ತಿದೆ. ಮಳೆ ಅಂದ ತಕ್ಷಣವೇ ಸಿನಿಮಾ, ಯಾವ ಸಿನಿಮಾಗಳು ಅತಿಯಾಗಿ ಮಳೆಯನ್ನು ತೋರಿಸಿದಂಥ ಸಿನಿಮಾಗಳು ಹೆಚ್ಚು ಸಕ್ಸಸ್ ಆಗಿದೆ ಅಂತ ನನ್ನ ಅನಿಸಿಕೆ. ನನಗೆ ಆಲ್ಮೋಸ್ಟ್ ಸಿನಿಮಾಗಳು ಸಕ್ಸಸ್ ಆಗಿದೆ ಒಂದು. ಎರಡನೇದಾಗಿ ಮಳೆ ಅಂದಾಗ ನಮಗೆ ಫಸ್ಟ್ ನೆನಪಾಗೋದು ಕರಾವಳಿ ಮತ್ತು ಮಲೆನಾಡು.
ಅವರ ಧರ್ಮಪತ್ನಿಯ ಹೆಸರಿನಲ್ಲಿ ಅವರು ಚಿತ್ರವನ್ನು ಮಾಡಿರ್ತಕ್ಕಂಥದ್ದು. ಬಂದ್ರಿ ಗಂಗಾಧರ್, ಈಗ ತಮ್ಮ ವಿಚಾರ ಹೇಳಿದೆ, ತಾವು ಹೊರಗಡೆ ಇದ್ರಿ. 25 ವರ್ಷ ಆಯ್ತಾ? 25 ವರ್ಷಗಳ ಕಾಲ ಸತತವಾಗಿ ಕಲಾ ನಿರ್ದೇಶಕರಾಗಿ ಕೆಲಸ ಮಾಡ್ಕೊಂಡು ಬಂದು ನಮ್ಮ ಧರ್ಮಪತ್ನಿಯ ಹೆಸರಿನಲ್ಲಿ ಚಿತ್ರ ನಿರ್ಮಿಸ್ತಾ ಇರೋದು ಒಂದು ವಿಶೇಷತೆ. ಎರಡನೇದು ಪರಮ ಗುಬ್ಬಿ.
ಇದಾಗಿತ್ತು ಈ ದಿನದ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.